Hi guys, welcome back to my YouTube channel. ಇದು ಹೊಸಡ್ಕಿನ ದಿವಸದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ಅಮ್ಮ ಟೀ ಮತ್ತು ರಸ್ಕ್ ಕೊಟ್ಟರು. ರಸ್ಕು ಟೀ ಎಲ್ಲ ತಿಂದ್ಕೊಂಡು ಮತ್ತೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ವಿ. ಹೊಸಡ್ಕಿನ ಹಬ್ಬ ಸ್ಟಾರ್ಟ್ ಅಂದರೆ ನೆನ್ನೆ ಎಲ್ಲ ಹರಡ್ಬಿಟ್ಟಿತ್ತು ಮನೆಯೆಲ್ಲ, ಹಾಗೆ ಅದೆಲ್ಲ ಕ್ಲೀನ್ ಮಾಡೋಣ, ಮೇಲೆಲ್ಲ ಫೋಟೋಶೂಟ್ ಮಾಡಿದ್ದು ಎಲ್ಲ ಹರಡಿತ್ತು. ಹಾಗೆ ಕ್ಲೀನ್ ಮಾಡೋಣ ಅಂತ ಮೇಲೆಲ್ಲ ಬಂದೆ. ಫಸ್ಟು ಬೆಡ್ಡೆಲ್ಲ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೆ. ಎಲ್ಲ ಬೆಡ್ಶೀಟ್ ಎಲ್ಲ ಕ್ಲೀನಾಗಿ ಮಡಚಿಟ್ಟು ಬೆಡ್ಡೆಲ್ಲ ಕ್ಲೀನ್ ಮಾಡಿ, ಇನ್ನೂ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು. ಆದರೂ ಅಮ್ಮ ಒಂದೇ ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ನಾನು ಹೆಲ್ಪ್ ಮಾಡೋಣ ಅಂತ ಮೇಲೆ ಬಂದಿದ್ದೆ, ಎಲ್ಲ ಕ್ಲೀನ್ ಮಾಡ್ಕೊಂಡು ಬರೋಣ ಅಂತ. ಹಾಗೆ ಬೆಳ ಬೆಳಗ್ಗೆ ತುಂಬ ಚೆನ್ನಾಗಿತ್ತು ವೆದರು. ಅದೆಲ್ಲ ಒಂದು ಕ್ಲಿಪ್ಪಿಂಗ್ ತೊಗೊಂಡು ನೆಕ್ಸ್ಟು ನನ್ನ ಮಗಳು ಕೂಡ ಎದ್ದಿದ್ಲು. ಅವಳ ಅಪ್ಪ ಅಮ್ಮ ಅಂತ ಹುಡ್ಕೊಂಡು ಮೇಲೆ ಬರ್ತಾಯಿದ್ಲು. ಹಾಗೆ ನಾನು ಆಚೆ ಕಡೆದೆಲ್ಲ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೆ.
Green,
ಇದು ಎದ್ದೇಳು ಪರ್ಪಲ್.
purple, pink.
ಇದು.
ಹಾಗೆ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಬಂದು ಕೆಳಗಡೆನೂ ನೆಲ ಎಲ್ಲ ಒರೆಸೋಣ ಅಂತ ನೆಲ ಎಲ್ಲ ಒರೆಸ್ತಾ ಇದ್ದೆ. ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಂದು ಅಡುಗೆಗೆ ಬೇರೆ ರೆಡಿ ಮಾಡ್ಕೋಬೇಕಿತ್ತು. ಹಾಗೆ ನೆಲ ಎಲ್ಲ ಒರೆಸ್ಕೊಂಬಿಡೋಣ ಅಂತ ನೆಲ ಎಲ್ಲ ಒರೆಸ್ತಾ ಇದ್ದೆ. ಹಾಗೆ ನನ್ನ ಮಗಳಿಗೂ ಸ್ನಾನ ಮಾಡಿಸ್ಕೊಂಡು ಅವಳಿಗೆ ಹಂಗೆ ರೆಡಿ ಮಾಡೋಣ ಅಂತ ಫಸ್ಟು ಸ್ನಾನ ಮಾಡಿಸ್ದೆ. ಹಾಗೆ ನಮ್ಮ ಮನೆಯವ್ರು ವೀಡಿಯೋ ಮಾಡ್ತಾಯಿದ್ದಾರೆ. ನೆಕ್ಸ್ಟ್ ಅಮ್ಮ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ, ಟೈಮ್ ಆಗಿಬಿಡ್ತು ಅಂತ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ವಿ.
ಎಲ್ಲೈತೆ? ಅಮ್ಮ ಬಂತು.
ಹಾಗೆ ಟಿ ವಿಲಿ ನನ್ನ ವ್ಲಾಗೇ ನೋಡ್ತಾಯಿದ್ರು ಎಲ್ಲರೂ. ಅದು ನೋಡಿ ಖುಷಿ ಆಯಿತು.
ನಿನ್ನ ಮೊಬೈಲ್ ಎಲ್ಲೈತೆ?
ನಮ್ಮ ಅಣ್ಣ, ನಮ್ಮ ಮನೆಯವರು, ನಮ್ಮ ಅತ್ತಿಗೆ ಎಲ್ಲ ಕುತ್ಕೊಂಡು ನಾನು ಅಪ್ಲೋಡ್ ಮಾಡಿರೋ ಯುಗಾದಿ ಹಬ್ಬದ ವ್ಲಾಗ್ನ ಹಾಕಿದ್ರು, ಅದನ್ನ ನೋಡ್ತಾಯಿದ್ರು.
ನೆಟ್ವರ್ಕ್.
ಹಾಗೆ ನಮ್ಮ ಅಣ್ಣ ವ್ಲಾಗ್ ನೋಡ್ತಾವನೆ ಅಂದರೆ ಅವ್ನು ಸೈಲೆಂಟಾಗಂತೂ ನೋಡಲ್ಲ, ನನ್ನನ್ನು ಕಾಲು ಎಳ್ಕೊಂಡು ನನ್ನನ್ನು ರೇಗಿಸ್ಕೊಂಡೇ ಅವ್ನು ನೋಡೋದು. ಹಾಗೆ ನಮ್ಮಮ್ಮಂಗೂ ಇದ್ರಲ್ಲಿ ತುಂಬ ಇಂಟ್ರೆಸ್ಟ್ ಇದೆ, ಅವರು ನೋಡ್ತಾ ಇದ್ದಾರೆ. ಹಾಗೆ ಇವ್ನು ನಮ್ಮ ಅಣ್ಣ ನನ್ನ ಯೂಟ್ಯೂಬ್ ವೀಡಿಯೋಸ್ಗೆಲ್ಲ ಆಲ್ಮೋಸ್ಟ್ ಕಮೆಂಟ್ ಮಾಡೋದು ಇವನೇ. ಕಾಲು ಎಳಿತಾನೋ ಕಮೆಂಟ್ ಮಾಡ್ತಾನೋ ಇದುವರೆಗೂ ಗೊತ್ತಿಲ್ಲ ನನಗೆ. ಆದರೂ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಅದೇ ನನಗೆ ಖುಷಿ.
ಹಾಗೆ ಈ ಕಡೆ ಅಪ್ಪಾಜಿ ಮಟನ್ ಎಲ್ಲ ಕಟ್ ಮಾಡ್ತಾಯಿದ್ರು. ಮಟನ್ ಎಲ್ಲ ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ. ಈ ಕಡೆ ಅತ್ತಿಗೆ ಎಲ್ಲ ಮಸಾಲೆ ಎಲ್ಲ ರುಬ್ತಾಯಿದ್ರು ಮಿಕ್ಸಿಗೆ ಹಾಕಿ. ಮೇಲ್ಗಡೆ ಅಡುಗೆ ಮಾಡಿದ್ರೆ ಇದೊಂದು ಕಷ್ಟ, ಎಲ್ಲನೂ ಮೇಲಕ್ಕೆ ತರಬೇಕು, ತುಂಬ ಕಷ್ಟ ಓಡಾಡೋಕ್ಕೆ. ಹಾಗೆ ಹಾಗೆ ನನ್ನ ಮಗಳು ಇಲ್ಲಿ ಅವ್ರ ಮಾಮನ ಜೊತೆ ಮತ್ತು ಅವ್ರ ಅಪ್ಪನ ಜೊತೆ ಆಟ ಆಡ್ತಾಯಿದ್ಲು. ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಬಂದೆ. ನೆಕ್ಸ್ಟು ನಾವು ಚಿಕನ್ ತೊಳಿಬೇಕಿತ್ತು, ಚಿಕನ್ ಫ್ರೈ ಮಾಡಬೇಕಿತ್ತು, ಚಿಕನ್ ಚಾಪ್ಸು ಆ ಥರ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ವಿ.
ನೋಡು, ನೀ ನುಣ್ಣಗಾಗಿರ್ಬೇಕು ಅಷ್ಟೇ.
ಚಿಕನ್ ಎಲ್ಲ ತೊಳೆದ್ಬಿಟ್ಟು ಅಣ್ಣಂಗೆ ಕೊಟ್ಟೆ. ಅಣ್ಣ ಹಾಗೆ ಇನ್ನೇನು ಚಾಪ್ಸ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಅಣ್ಣ ಕುಕ್ಕಿಂಗ್ ಚೆನ್ನಾಗಿ ಮಾಡ್ತಾನೆ, ಎಷ್ಟೋ ಅಡುಗೆ ನಾನು ಅವನಿಂದನೇ ಕಲ್ತಿರೋದು. ಹಾಗೆ ನಮ್ಮ ಅಣ್ಣ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಈ ಕಡೆ ನಮ್ಮ ಅತ್ತಿಗೆ ರುಬ್ಬಿದ್ರು ರುಬ್ಬಿದ್ರು ಮಸಾಲ ಅದು ನುಣ್ಣಗಾಗ್ತಿಲ್ಲ. ನಮ್ಮ ಅತ್ತಿಗೆ ಬಿಡ್ತಿಲ್ಲ ನನಗೆ, ಕೊನೆಗೂ ಸಕ್ಸಸ್ಫುಲ್ಲಾಗಿ ರುಬ್ಬಿದ್ರು. ಹಾಗೆ ಸಾಂಬಾರು ಪೌಡ್ರೆಲ್ಲ ನಾನು ತೆಗಿಬೇಕಿತ್ತು, ಹಾಗೆ ಅದನ್ನೆಲ್ಲ ತೆಗೆದುಕೊಟ್ಟೆ, ತೆಗೆದು ಕಲಿಸ್ಕೊಟ್ಟೆ. ಕಲಸಿದ್ಮೇಲೆ ಮತ್ತೆ ಮಿಕ್ಸಿ ಮಾಡಬೇಕಿತ್ತು, ಅದಕ್ಕೆ ನಮ್ಮ ಅತ್ತಿಗೆ ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು, ಅದೆಲ್ಲ ಕಲಿಸ್ಕೊಡ್ಲಿ ಅಂತ. ಅದೆಲ್ಲ ಕಲಿಸ್ಕೊಟ್ಟೆ. ನೆಕ್ಸ್ಟ್ ಹಾಗೆ ಎಲ್ಲ ಅಡುಗೆ ಮಾಡಿಕೊಂಡು ಮಾತಾಡಿಕೊಂಡು ಚೆನ್ನಾಗಿರುತ್ತೆ ಈ ಥರ ಊರಿಗೆ ಬಂದಾಗ ಎಲ್ಲರ ಜೊತೇಲಿ ಅಡುಗೆ ಮಾಡ್ಕೊಳ್ಳೋದು. ನಮ್ಮಪ್ಪ ಎಲ್ಲ ಕೂತಿದ್ವಿ, ಎಲ್ಲರೂ ಅಡುಗೆ ಮಾಡ್ತಿದ್ರು. ನಮ್ಮಣ್ಣ ಎಲ್ಲ ಅಡುಗೆ ಮಾಡ್ತಾಯಿದ್ದ. ಇಲ್ಲಪ್ಪ ಮಗಳದ್ದು ಆಟನೇ ಆಗಿತ್ತು. ನೆಕ್ಸ್ಟ್ ಇದೆಲ್ಲ ಮುಗೀತು, ಚಿಕನ್ ಚಾಪ್ಸ್ ಮುಗೀತು. ಮಟನ್ ಸಾಂಬಾರಿಗೂ ಇಟ್ಬಿಟ್ವಿ ಒಂದೇ ಸಲ. ರಿಲೇಟಿವ್ಸ್ನ ಇನ್ವೈಟ್ ಮಾಡಿದ್ವಿ, ಪಾಪ ಅವರು ಬಂದಿದ್ದರು. ಅದಕ್ಕೆ ಬೇಗ ಬೇಗ ಆಗಲಿ ಅಂತ ಮಟನ್ ಸಾಂಬಾರಿಗೆಲ್ಲ ನಾನು ಹಾಗೆ ಅಣ್ಣಂಗೆ ಎಲ್ಪ್ ಮಾಡ್ತಾಯಿದ್ದೆ. ಮಾತಾಡ್ಕೊಂಡು ಹಂಗೆ ಅಡುಗೆ ಎಲ್ಲ ಮುಗಿಸ್ಕೊಂಡ್ವಿ. ಕೆಳಗಡೆ ಅಮ್ಮ ಮತ್ತು ಅದಕ್ಕೆ ಕೆಳಗಡೆನೇ ಮುದ್ದೆ ಅನ್ನ ಎಲ್ಲ ಮಾಡ್ಕೊಂಡು ಮೇಲ್ಗಡೆ ತಗೊಂಬಂದಿದ್ರು. ಹಾಗೆ ಅವರೆಲ್ಲ ಊಟ ಮಾಡ್ಕೊಂಡು ಹೊರಟು. ನೆಕ್ಸ್ಟು ನಮ್ಮ ನಾವೆಲ್ಲ ಊಟಕ್ಕೆ ಕೂತ್ಕೊಂಡ್ವಿ, ಊಟ ಮಾಡೋಣ ಅಂತ. ಹಾಗೆ ನಾನು ನಮ್ಮಣ್ಣ ಎಲ್ಲ ಊಟಕ್ಕೆ ಕೂತ್ಕೊಂಡು ಸಾಂಬಾರು ಚಾಪ್ಸು ನಿಜ ಸಖತ್ತಾಗಿತ್ತು. ಎಲ್ಲ ನಮ್ಮ ಅಣ್ಣನೇ ಮಾಡಿದ್ದು, ತುಂಬ ಚೆನ್ನಾಗಿ ಮಾಡಿದ್ದ. ಹಾಗೆ ಇದೊಂದು ಸೆಲ್ಫಿ ತಕ್ಕೊಂಡ್ವಿ ಯಾವಾಗಲೇ ಊಟ ಮಾಡಿ. ಇವರು ನಮ್ಮಣ್ಣ. ಹಾಗೆ ಸಂಜೆ ಆಯಿತು, ನಾನು ಫ್ರೆಶ್ ಅಪ್ ಆಗಿ ಚಂದ್ರ ನೋಡಬೇಕಿತ್ತಲ್ಲ, ಎಲ್ಲ ಮೇಲೆ ಬಂದು ನಿಂತ್ಕೊಂಡಿದ್ವಿ. ನಮ್ಮ ಅಕ್ಕ, ನಮ್ಮ ದೊಡ್ಡಪ್ಪ, ಭಾವ ಎಲ್ಲ ಬಂದಿದ್ದರು. ಹಾಗೆ ನಮ್ಮ ಅಣ್ಣನೂ ಬಂದ. ಅವನ್ನ ಹಾಗೆ ನಾನು ರೇಗಿಸ್ಕೊಂಡು ಕೂತಿದ್ದೆ, ಅದಕ್ಕೆ ಅವನು ನನ್ನ ತಲೆ ಮೇಲೆ ಒಂದು ಬಿಟ್ಟ. ಹಾಗೆ ವೀಡಿಯೋನೆಲ್ಲ ಮಾಡಿಕೊಂಡು ಹಾಗೆ ನಮ್ಮ ಅಕ್ಕೋರು ಕೂಡ ಬಂದಿದ್ದರು, ಅವ್ರ ಜೊತೆಯೂ ವೀಡಿಯೋ ಮಾಡಿಕೊಂಡು ನಮ್ಮ ಅಣ್ಣ ಮತ್ತು ನಮ್ಮ ಮನೆಯವರೆಲ್ಲ ಹೋಗಿದ್ರು ಕಾರಲ್ಲಿ, ಹಾಗೆ ಅವರು ಕೂಡ ಬಂದರು. ನೆಕ್ಸ್ಟ್ ಡೇ ವ್ಲಾಗ್ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಅವತ್ತಿಂದ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ನಮ್ಮ ನಮ್ಮ ದೊಡ್ಡಪ್ಪನ ಮನೆಯಲ್ಲಿ ಹೊಸ್ದೊಡಕಿತ್ತು, ಅದಕ್ಕೆ ನಮ್ಮನ್ನೆಲ್ಲ ಇನ್ವೈಟ್ ಮಾಡಿದರು, ಅಲ್ಲಿಗೆ ಹೊರಟಿದ್ವಿ. ಹಾಗೆ ಅದಕ್ಕೆ ಅಪ್ಪ ಅಮ್ಮ ಎಲ್ಲರೂ ಹೊರಟಿದ್ವಿ. ಅಪ್ಪ ಗಾಡೀಲಿ ಹೋಗ್ಬಿಟ್ಟಿದ್ರು ಅಲ್ಲೇ. ಹಾಗೆ ನಾನು ನನ್ನ ಮಗಳು ರೆಡಿಯಾಗಿ ಇನ್ನೇನು ಹೊರಡಬೇಕು ಊರಿಗೆ.
ನನ್ನ ಕಾರ್ನಾಗ ಬರ್ಬೇಡ ನೀನು.
ಮಾಡಿದ್ಲು ಇವಾಗ ಮತ್ತೆ
ಅಮ್ಮ ಹಿಂದೆ ಕುಂತವ್ರೆ.
ಹಾಗೆ ಊರಿಗೂ ಬಂದ್ವಿ. ನಮ್ಮ ಅಪ್ಪಾಜಿ ಅಲ್ಲೇ ಬಂದು ಕೂತಿದ್ರು. ಹಾಗೆ ನಾವು ಬಂದು ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡ್ವಿ ಎಲ್ಲರೂ. ಎಲ್ಲರೂ ಮಾತಾಡ್ಕೊಂಡು ಕೂತ್ಕೊಂಡು ಭಾಳ ದಿವ್ಸಕ್ಕೆ ಸಿಗ್ತೀವಿ, ನಮ್ಮ ಅಕ್ಕ ನಮ್ಮ ಭಾವ ಎಲ್ಲ ಬಂದಿದ್ದರು. ಭಾಳ ದಿವ್ಸಕ್ಕೆ ಸಿಗ್ತೀವಿ ಅಂತ ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡು ಹೊಲ್ದ ಹತ್ರ ಹೋಗಿ ಬರೋಣ ಅಂತ ಹೊಲ್ದ ಹತ್ರ ಹೋಗಿ ಬಂದ್ವಿ. ಹಾಗೆ ಅಲ್ಲಿಂದ ವ್ಯೂ ಎಲ್ಲ ಸಖತ್ತಾಗಿತ್ತು, ಅದನ್ನೆಲ್ಲ ವೀಡಿಯೋ ಮಾಡಿಕೊಂಡು ನಾವು ನೆಕ್ಸ್ಟು ಹಾಗೆ ಮನೆ ಕಡೆ ಹೊರಟ್ವಿ. ಮನೆಗೆ ಹೋಗಿ ಊಟ ಮಾಡಿ. ಹಾಗೆ ನನ್ನ ಫ್ರೆಂಡ್ಸ್ ಕೂಡ ಸಿಕ್ಕಿದ್ಲು. ಇವಳು ನನ್ನ ಫ್ರೆಂಡ್ ಮಗಳು, ಹಾಯ್ ಮಾಡ್ತಾವಳೆ. ಇವಳೇ ನನ್ನ ಫ್ರೆಂಡು, ಚೈಲ್ಡ್ಹುಡ್ ಫ್ರೆಂಡು. ಇವರು ಎಲ್ಲ ಹಬ್ಬಕ್ಕೆ ಬಂದಿದ್ದರು. ಹಾಗೆ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಟೈಮ್ ಆಯಿತು ಅಂತ ಊಟ ಮಾಡಿಕೊಂಡು ನಾವು ಊರ ಕಡೆ ಹೊರಟ್ವಿ. ಅಲ್ಲೇ ನೈಟ್ ಆಗಿಬಿಟ್ಟಿತ್ತು. ಹಾಗೆ ಮಾವ ಸೊಸೆದು ಡ್ಯಾನ್ಸ್ ಬೇರೆ ನಡೀತಾ ಇತ್ತು ಕಾರಲ್ಲಿ. ಹಾಗೆ ಇದಾಗಿತ್ತು ನಮ್ಮ ಹೊಸತಡ್ಕಿನ ವ್ಲಾಗು. ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಕೀಪ್ ಸಪೋರ್ಟಿಂಗ್. ಹೀಗೆ ಲಾಂಗ್ ವೀಡಿಯೋಸ್ಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ channel. Thank you for watching.